ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದಲ್ಲಿ ಹಲವಾರು ವಚನಗಳನ್ನು ಕೇಳ್ತಾ ಅವುಗಳನ್ನು ಅರ್ಥೈಸಿಕೊಳ್ತಾ ಬರ್ತಾ ಇದ್ದೀವಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹೊತ್ತು ತಂದಿರುವಂತಹ ವಚನಗಳು ಯಾವುವು, ಏನನ್ನ ಅರ್ಥೈಸುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಂದಿನ ಮೊದಲ ವಚನ: ಸಂಸಾರವೆಂಬ ಮಹಾವ್ಯಾಧಿ ಬಾಧಿಸಿ ನಡೆವೆಣನ ಮಾಡಿ ಕಾಡುತ್ತಿದೆ ನೋಡಯ್ಯ, ಮುಂದೆ ಸತ್ಪಥದ ಲಡಿಯಲಿಡಲು ಶಕ್ತಿ ಇಲ್ಲದವನ ಮಾಡಿ ಕಾಡುತ್ತಿದೆ ನೋಡಯ್ಯ. ಶಿವನೇ, ನಿನ್ನ ನಾ ಬೇಡಿಕೊಂಬೆನು, ನೀನೇ ಶ್ರೀಗುರುವೆಂಬ ವೈದ್ಯನಾಗಿ ಬಂದು ಕೃಪಾಪ್ರಸಾದವೆಂಬ ಮದ್ದ ಕೊಟ್ಟು ಪಂಚಾಕ್ಷರಿ ಎಂಬ ಪಥ್ಯವನೆರೆದು ಸಂಸಾರವೆಂಬ ವ್ಯಾಧಿಯ ಮಾಣಿಸಯ್ಯ, ನಿಮ್ಮ ಧರ್ಮ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥ: ತನ್ನ ಮೂಲ ಶಿವಭಾವವ ಮರೆಸಿ ಅಣವ ಮಲಕ್ಕೊಳಗು ಮಾಡಿ ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ ನಾಮಗಳೆಂಬ ಭಾವದ ಷಡ್ಭ್ರಮೆಗಳು, ಮರವು, ಮಾಯೆ, ಮೋಹ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ತಾಮಸ, ಕುಟಿಲ, ಕುಹಕ ಮುಂತಾದ ಮಾಯಾಮಲದ ಮನದ ಮರವೇ, ಪರಧನ, ಪರಸ್ತ್ರೀ, ಪರನಿಂದೆ, ಪರಹಿಂಸೆ ಮೊದಲಾದ ದೇಹದ ದುರಾಚಾರ ದುರ್ವರ್ತನೆಗಳೆಂಬ ಕಾಯದ ಕಾರ್ಮಿಕ ಮಲಗಳು, ಪಂಚೇಂದ್ರಿಯ ಪಂಚವಿಷಯ ಭೋಗಾಸಕ್ತಿಗಳೆಂಬ ವಿಷಯ ಮುಂತಾದವುಗಳ ಒಕ್ಕೂಟವೇ ಸಂಸಾರ. ಈ ಸಂಸಾರವೆಂಬ ಮಹಾವ್ಯಾಧಿಯು ನನ್ನನ್ನು ಮಿಸುಕಲೀಯದೆ ತನ್ನ ವಿಕೃತ ವಿಕಾರಕ್ಕೊಳಗು ಮಾಡಿ ಬಾಧಿಸಿ ಬಾಧಿಸಿ ಶಿವನಲ್ಲಿ ಸಮರಸಗೊಳಿಸುವ ಸದಾಚಾರ ಸನ್ಮಾರ್ಗದತ್ತ ನಡೆಯದಂತೆ ಅರಿವಿನ ಚೇತನವೆಂಬ ಪ್ರಾಣವಿಲ್ಲದ ಅಚೇತನಗೊಳಿಸಿ ಶವದಂತೆ ಮಾಡಿ ಕಾಡುತ್ತಿದೆ. ಮತ್ತು ಬಾಳ ಬಟ್ಟೆಯಲ್ಲಿ ಶಿವಪಥವನರಿದು ಮುನ್ನಡೆಯಲು ಆಚಾರದ ಹೆಜ್ಜೆಗೆ ಅರಿವಿನ ಚೇತನ ಶಕ್ತಿ ಇಲ್ಲದವನಂತೆ ಮಾಡಿ ಕಾಡುತ್ತಿದೆ ತಂದೆ, ಕಾಡುತ್ತಿದೆ. ಓ ಶಿವನೇ, ನಿನ್ನಲ್ಲಿ ನಾನೊಂದ ಬಿನ್ನಹವ ಬೇಡಿಕೊಂಬೆನು, ಕರುಣಿಸು. ಏನೆಂದರೆ ನಾನೀ ಭವರೋಗದ ಬಾಧೆಯಲ್ಲಿ ಬಿದ್ದು ಒದ್ದಾಡುವುದ ಕಂಡು ಕರುಣೆ ಹುಟ್ಟಿ ನೀನೇ ಶ್ರೀಗುರುವೆಂಬ ನಾಮದಿಂದ ಭವರೋಗ ವೈದ್ಯನಾಗಿ ಬಂದು ಪರಮ ಕಾರುಣ್ಯ ಪ್ರಸಾದವೆಂಬ ದಿವ್ಯೌಷಧಿಯನ್ನು ಕರುಣಿಸು.
ಅಶಕ್ತವಾದ ಆಚಾರವೆಂಬ ಬದುಕಿಗೆ ಪ್ರಣವ ಪಂಚಾಕ್ಷರಿ ಮಹಾಮಂತ್ರದ ದಿವ್ಯ ಚೇತನವನ್ನುಣಿಸಿ ಈ ಸಂಸಾರವೆಂಬ ಭವರೋಗವನ್ನು ಬಿಡಿಸುತ್ತಂದೆ. ನಿನ್ನಿಂದುದಯವಾದ ನನಗೆ ನೀನೀಪರಿ ಕರುಣಿಸುವುದು ನಿಮ್ಮ ಧರ್ಮವಾಗಿದೆ ಶಿವನೇ, ನಿಮ್ಮ ಧರ್ಮವಾಗಿದೆ ಎಂಬುದು ಈ ವಚನದ ಅರ್ಥವಾಗಿದೆ. ಎಂತಹ ಅದ್ಭುತವಾದಂಥ ವಚನವನ್ನು ಕಟ್ಟಿಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸಂಸಾರ ಅನ್ನೋ ಒಂದು ಜಂಜಾಟವನ್ನು ಯಾವ ರೀತಿ ಅವರು ಬಣ್ಣನೆ ಮಾಡ್ತಾ ಹೋಗಿದ್ದಾರೆ. ಅದು ಬಣ್ಣನೆ ಅನ್ನೋದಕ್ಕಿಂತ ವಾಸ್ತವ ಕೂಡ ಆಗಿದೆ. ಈ ವಾಸ್ತವ ಪ್ರಪಂಚದಲ್ಲಿ ವಾಸ್ತವತೆಯನ್ನು ಕಟ್ಟಿಕೊಡುವಂಥ ಈ ಒಂದು ವಚನ ಸಂಸಾರದ ಒಂದು ಚಿತ್ರಣವನ್ನೇ ಬಿಂಬಿಸ್ತಾ ಇದೆ. ಇಂತಹ ವಚನವನ್ನು ಕಟ್ಟಿಕೊಂಡಂತಹ ಶಿವಶರಣರಿಗೆ ಶರಣು ಶರಣು ಎನ್ನುತ್ತಾ ಮುಂದಿನ ವಚನವನ್ನು ನೋಡೋಣ ಬನ್ನಿ. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು. BASAVANNAನವರ ಈ ವಚನದ ಅರ್ಥ, ಮಡಿಕೆ ಮಾಡಲು ಮೊದಲು ಬೇಕಾದ ವಸ್ತುವೆಂದರೆ ಮಣ್ಣು. ಶೃಂಗಾರದ ತೊಡಿಗೆಗಳೆನಿಸುವ ಆಭರಣಗಳನ್ನು ಮಾಡಲು ಮೊದಲ ಬೇಕಾದ ವಸ್ತುವೆಂದರೆ ಹೊನ್ನು, ಅಂದರೆ ಬಂಗಾರ. ಅದರಂತೆಯೇ ಶಿವತತ್ವದಿಂದುದಿಸಿದ ಶಿವಾಂಶಿಕನಿಗೆ ಶಿವನಲ್ಲಿ ಕೂಡುವ ಶಿವಮಾರ್ಗವನ್ನರಿಯಲು ಮೊದಲು ಬೇಕಾದುದೆಂದರೆ ಸದ್ಗುರುವಿನ ಅರಿವಿನ ಸುಮಾರ್ಗವು. ಆ ಪರಶಿವನು ಎಲ್ಲೆಲ್ಲೂ ಕಾಣುವ ಮತ್ತು ತನ್ನ ಸರ್ವಾಂಗದಲ್ಲಿಯೂ ಅರಿದು ಅನುಭವಿಸುವ ದಿವ್ಯ ದೃಷ್ಟಿ ಅರಳಲು ಮೊದಲು ಬೇಕಾದುದೆಂದರೆ ಶರಣರ ಸಂಘವೇ ಹೊರತು ಮತ್ತಾವುದೂ ಅಲ್ಲ ಎಂದು ಹೇಳುವುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ, ಗುರುವಚನದಿಂದಲ್ಲದೆ ಲಿಂಗವೆಂದೆನಿಸದು, ಗುರುವಚನದಿಂದಲ್ಲದೆ ನಿತ್ಯವೆಂದೆನಿಸದು, ಗುರುವಚನದಿಂದಲ್ಲದೆ ನೇಮವೆಂದೆನಿಸದು, ತಲೆಯಿಲ್ಲದಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟರ ಮೆಚ್ಚುವನೇ ನಮ್ಮ ಕೂಡಲ ಸಂಗಮದೇವ. BASAVANNAನವರ ವಚನದ ಅರ್ಥ, ಗುರುವಚನ ಮಂತ್ರದಿಂದ ವೇದ ಮಂತ್ರ ಕ್ರಿಯಾ ದೀಕ್ಷೆಗಳೆಂಬ ದೀಕ್ಷಾತ್ರಯಗಳಿಂದ ಸಂಸ್ಕರಿಸಿ ಅಂಗಕ್ಕೆ ಸಂಬಂಧಪಡಿಸದೆ ಅಂಗದ ಮೇಲೆ ತನಗೆ ತಾನೇ ಧರಿಸಿಕೊಂಡುದು ಲಿಂಗವೆಂದೆನಿಸದು. ಗುರುವಚನದಿಂದ ಅಂತರಂಗದ ಅರಿವು ಮಂತ್ರಮಯ ಪ್ರಾಣಲಿಂಗವಾಗಿ ಸದಾ ಸತ್ಯ ನಿತ್ಯವೆನಿಸುವುದಲ್ಲದೆ ಬರೀ ಶಾಸ್ತ್ರದ ಮಾತು ಕಲಿತು ಮಂತ್ರವನೋದಿದರೆ ನಿತ್ಯ ತತ್ವವೆನಿಸದು.
ಗುರುವಚನದಿಂದ ಷಟ್ಸ್ಥಲ ಕ್ರಮವಿಡಿದಾಚರಿಸುವ ಆಚರಣೆಯೇ ನೇಮವೆನಿಸುವುದಲ್ಲದೆ ತನಗೆ ತಾನೇ ಅಂಧಶ್ರದ್ಧೆಯಿಂದ ಮಡಿಮೈಲಿಗೆ ವ್ರತೋಪಾಸನೆಯಿಂದಾಚರಿಸುವ ನಿಯಮವು ನೇಮವೆಂದೆನಿಸದು. ಈ ಅರಿವನ್ನು ಮರೆದು ಮರವೆಯಿಂದಾಚರಿಸುವ ಮೂಢನಂಬಿಕೆಗಳೆಲ್ಲವೂ ತಲೆಯಿಲ್ಲದ ಮುಂಡಕ್ಕೆ ಪಟ್ಟವ ಕಟ್ಟಿದಂತೆ ಹಾಸ್ಯಾಸ್ಪದವಾಗಿ ಅಂತಹ ಗುರು ಶಿಷ್ಯರಿಬ್ಬರೂ ಭ್ರಷ್ಟರಾಗಿದ್ದು ಇವರಿಗೆ ಶಿವನ ಕರುಣೆ ಅಸಾಧ್ಯವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕೈದು ಮರೆದು ಕಾದು ವಂಕವಿದೇಕೋ, ಭಾವವ ಮರೆದು ನೋಡುವ ನೋಟವಿದೇಕೋ, ಭಯವ ಮರೆದು ಮಾಡುವ ಭಕ್ತಿಯಿದೇಕೋ, ಏಕಾಂತದ ಸುಖವು ಲೋಕಾಂತವಿದೇಕೋ, ರೇಕಣ್ಣ ಪ್ರಿಯನಾಗಿ ನಾಥನಲ್ಲಿ ಗುರುವ ಮರೆದು ಲಿಂಗವನೊಲಿಸಿಹೆನೆಂಬುದೇಕೋ, ಲಿಂಗವನೊಲಿಸಿಹೇನೆಂಬುದೇಕೋ. ಬಹುರೂಪಿ ಚೌಡಯ್ಯ ಎಂಬುವಂತಹ ವಚನಕಾರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಆಯುಧವನ್ನೇ ಮರೆತು ಕಾದಾಡುವ ಯುದ್ಧವದೇತಕೆ? ತನ್ನ ನಿಜ ಸ್ವರೂಪವೇ ನೀನೆಂಬ ಭಾವವನ್ನೇ ಮರೆದು ಯಾಂತ್ರಿಕವಾಗಿ ನೋಡುವ ನೋಟವಿದೇತಕೆ? ಅಪರಾಧದ ಭಯವನ್ನೇ ಮರೆತು ಸ್ವಾರ್ಥಕ್ಕಾಗಿ ಮಾಡುವ ದೇವಭಕ್ತಿಯದೇತಕೆ? ಏಕಾಂತದಲ್ಲಿ ಏಕಾಗ್ರ ಚಿತ್ತದಿಂದ ಧ್ಯಾನಗೈವ ಸುಖವು ಲೋಕಾಂತದಲ್ಲಿ ವಿಷಯಾನಂದದಲ್ಲಿಯೇ ಪಡೆವೆಂಬ ಭ್ರಮೆಯದೇತಕೆ? ಈ ವಿಶ್ವಾತ್ಮನಾದ ಪರಶಿವನಲ್ಲಿ ಅರಿವನಿತ್ತು ಅನುಭಾವ ಪಥವ ನರಹುವ ಗುರುವನೇ ಮರೆತು ದೇವನೊಲಿಸುವೆನೆಂಬ ಭ್ರಮೆಯದೇತಕೆ ಮಾನವ, ಭ್ರಮೆಯದೇತಕೆ ಎಂಬುದು ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ. ಗುರುದೀಕ್ಷೆ ಇಲ್ಲದ ಲಿಂಗವು ಧರೆಯ ಕಲ್ಲೆನಿಸಿತ್ತು. ಗುರುದೀಕ್ಷೆಯಿಲ್ಲದ ನರನು ಶರಣರ ಸಮಯಕ್ಕೆ ಸಲ್ಲ. ಅದೆಂತೆಂದಡೆ ಸುಟ್ಟ ಮಡಕೆಯಲ್ಲಿ ನೀರು ತುಂಬಿದಡೆ ದಿಟವಾಗಿ ನಿಲ್ಲುವುದಲ್ಲದೆ ಹಸಿಯ ಮಡಕೆಯಲ್ಲಿ ನೀರು ತುಂಬಿದಡೆ ದಿಟವಾಗಿ ನಿಲ್ಲುವುದೇ ಹೇಳ. ಇದು ಕಾರಣ ಗುರುದೀಕ್ಷೆ ಇಲ್ಲದವ ಎಷ್ಟು ಜ್ಞಾನಿಯಾದಡೂ ಅವನ ಜ್ಞಾನ ಪ್ರಯೋಜನಕ್ಕೆ ಬಾರದು. ಅವನು ಎಷ್ಟು ಕ್ರಿಯೆಯನ್ನಾಚರಿಸಿದಡೂ ಅವನ ಕ್ರಿಯೆ ಪ್ರಯೋಜನಕ್ಕೆ ಬಾರದು ನೋಡ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ ಹೀಗಿದೆ. ಸದ್ಗುರುವಿನಿಂದ ದೀಕ್ಷಾ ಸಂಸ್ಕಾರಗೊಳ್ಳದ ಲಿಂಗವು ಭೂಮಿಯ ಮೇಲಿನ ಕಲ್ಲೆಂದೆನಿಸುವುದು. ಸದ್ಗುರುವಿನಿಂದ ದೀಕ್ಷಾ ಸಂಸ್ಕಾರಗೊಂಡ ಮಲತ್ರಯ ಕಳೆದು ಲಿಂಗತ್ರಯ ಸಂಪನ್ನನಾಗದ ಮಾನವನು ಬಸವಾದಿ ಶರಣರ ಷಟ್ಸ್ಥಲ ಸಮಯಾಚಾರಕ್ಕೆ ಸಲ್ಲನು.
ಅದು ಹೇಗೆಂದರೆ, ಅಗ್ನಿಯಲ್ಲಿ ಚೆನ್ನಾಗಿ ಸುಟ್ಟ ಮಡಕೆಯಲ್ಲಿ ಮಾತ್ರ ನೀರು ತುಂಬಿದರೆ ನಿಜವಾಗಿಯೂ ನಿಲ್ಲುವುದಲ್ಲದೆ ಬರೀ ಹಸಿಯ ಮಡಕೆಯಲ್ಲಿ ನೀರು ತುಂಬಿ ನಿಲ್ಲಿಸಬೇಕೆಂದರೆ ನಿಲ್ಲುವುದೇ? ಬಲ್ಲವರೇ ಹೇಳಿ. ಆದ್ದರಿಂದ ಸದ್ಗುರುವಿನಿಂದ ವೇದ ಮಂತ್ರ ಕ್ರಿಯಾ ದೀಕ್ಷೆಯಿಂದ ಸಂಸ್ಕಾರಗೊಂಡು ಇಷ್ಟ ಪ್ರಾಣ ಭಾವಲಿಂಗ ಸಂಬಂಧವಾಗದ ಮಾನವನು ಎಷ್ಟು ಜ್ಞಾನಿಯಾದರೂ ಅವನ ಜ್ಞಾನವು ಬರೀ ಮಾತಿನ ಮಾಲಿಕೆಯಾಗಿ ಲಿಂಗಾಂಗದ ಬದುಕಿನ ಪ್ರಯೋಜನಕ್ಕೆ ಬಾರದು. ಅವನೆಷ್ಟು ಶೀಲ ವ್ರತೋಪಾಸನೆಗಳಿಂದ ಬಾಹ್ಯ ಕ್ರಿಯೆಯನ್ನಾಚರಿಸಿದರೂ ಅದು ಷಟ್ಸ್ಥಲ ಸುಮಾರ್ಗದ ಲಿಂಗಕ್ರಿಯೆಯ ಪ್ರಯೋಜನಕ್ಕೆ ಬಾರದು ನೋಡಾ ದೇವ ಎಂಬುದೇ ಈ ವಚನದ ತತ್ವಾನುಭವ. ನಮ್ಮ ಮುಂದಿನ ವಚನ: ಗುರುವಚನದಿಂದಲ್ಲದೆ ಲಿಂಗವನರಿಯಬಾರದು, ಗುರುವಚನದಿಂದಲ್ಲದೆ ಜಂಗಮವನರಿಯಬಾರದು, ಗುರುವಚನದಿಂದಲ್ಲದೆ ಪ್ರಸಾದವನರಿಯಬಾರದು, ಗುರುವಚನದಿಂದಲ್ಲದೆ ತನ್ನ ತಾನರಿಯಬಾರದು. ಹಿಂದಣ ಜನ್ಮದಲ್ಲಿ ಲಿಂಗವ ಪೂಜಿಸಿ ಇಂದು ಜ್ಞಾನೋದಯವಾದರೆ ಗುರುವಿಲ್ಲದೆ ಆಗದೂ ಕೇಳ, ಎನ್ನ ಅಜಗಣ್ಣನೆಂಬ ಗುರುವಿಲ್ಲದೆ ಆ ರೂಢಿಯ ಕೂಟ ಸಮನಿಸದು ಕೇಳ, ಸಮನಿಸದು ಕೇಳ. ಮುಕ್ತಾಯಕ್ಕ ಎಂಬ ವಚನಗಾರ್ತಿ ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸದ್ಗುರುವಿನ ಅರಿವಿನ ಅಮೃತವಾಣಿಯಿಂದಲ್ಲದೆ ಮಹಾಘನಲಿಂಗವು ಇಷ್ಟಪ್ರಾಣ ಭಾವವಾಗಿ ತನ್ನಲ್ಲಿ ತದ್ಗತವಾಗಿರುವುದನ್ನರಿವುದು ಅಸಾಧ್ಯ. ಸದ್ಗುರುವಿನ ಅರಿವಿನ ಅಮೃತವಾಣಿಯಿಂದಲ್ಲದೆ ಅಂತರಂಗ ಬಹಿರಂಗದ ಅನುಭಾವರೂಪಿ ಸ್ವಯ ಚರ ಪರ ಜಂಗಮಲಿಂಗವನರಿವುದು ಅಸಾಧ್ಯ. ಸದ್ಗುರುವಿನ ಅರಿವಿನ ಅಮೃತವಾಣಿಯಿಂದಲ್ಲದೆ ಪರಶಿವ ತತ್ವವು ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದವೆನಿಸಿ ತನ್ನಲ್ಲಿ ತುಂಬಿರುವುದನರಿವುದು ಅಸಾಧ್ಯ. ಸದ್ಗುರುವಿನ ಅರಿವಿನ ಅಮೃತವಾಣಿಯಿಂದಲ್ಲದೆ ನಿಷ್ಕಲ ಲಿಂಗವೆನಿಸುವ ಪರಶಿವ ಸ್ವರೂಪವೇ ತಾನೆಂದರಿದು ಅನುಭವಿಸುವುದು ಅಸಾಧ್ಯ. ಪೂರ್ವಜನ್ಮದಲ್ಲಿ ಲಿಂಗವನ್ನರ್ಚಿಸಿ ಅರಿವಿನ ಚೇತನವಾಗಿ ಕೆಲವರು ಅವತರಿಸಿದ್ದಲ್ಲಿ ಗುರುವಿಲ್ಲದ ಮುನ್ನವೇ ಅವರಿಗೆ ಅರಿವು ಅಳವಟ್ಟಿತ್ತೆನ್ನಬಹುದೇ? ಎನ್ನಲಾಗದು. ತನ್ನ ನಿಜ ಸ್ವರೂಪದಲ್ಲಿ ತಾನು ಸಮರಸಗೊಳ್ಳುವೆನೆಂಬ ಬಯಕೆಯುಳ್ಳರೆ ಗುರು ಕರುಣೆಯಿಲ್ಲದೆ ಆಗದು ಕೇಳಿರೆ. ಎನ್ನ ಅಜಗಣ್ಣನಂತಹ ಅರಿವ ಅನುಭಾವಿ ಗುರುವಿಲ್ಲದೆ ಉನ್ನತ ಮಹಾಲಿಂಗದಲ್ಲಿ ಸಮರಸ ಸುಖವು ಸಮನಿಸದು ಕೇಳಿರೆ, ಸಮನಿಸದು ಕೇಳಿರೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿ ಶಿವನ ಚೈತನ್ಯವಿಪ್ಪುದು. ಇದ್ದರೇನು ಸರ್ವರಿಗೇ ಸಾಧ್ಯವಿಲ್ಲ. ಮುಟ್ಟಿ ಮುಟ್ಟದು, ಅದ ಕೂಡುವರೆ ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ. ಜೇಡರ ದಾಸಿಮಯ್ಯನವರ ಈ ವಚನದ ಅರ್ಥ. ಜಲಭರಿತ ಕೊಡದಲ್ಲಿ ತೋರುವ ಸೂರ್ಯನ ಪ್ರತಿಬಿಂಬದಂತೆ ಸರ್ವ ಮಾನವರ ದೇಹದಲ್ಲಿ ದೇವಾಧಿದೇವನಾದ ಪರಶಿವನಿದ್ದಾನೆ. ಸರ್ವ ಮಾನವರ ದೇಹದಲ್ಲಿ ಶಿವನಿದ್ದರೂ ಸರ್ವರ ತನು ಮನ ಕಂಗಳಿಗೆ ನಿಲುಕಲು ಸಾಧ್ಯವಾಗಿಲ್ಲ. ಭಾವದ ಮರೆಯ ಬ್ರಹ್ಮವಾಗಿ ತನು ಮನ ಭಾವಗಳಲ್ಲಿ ಅವ್ಯಕ್ತವಾಗಿ ಮುಟ್ಟಿದರೂ ಶಿವಚೇತನನು ನಿರ್ಲೇಪನಾಗಿ ಮುಟ್ಟಿ ಮುಟ್ಟದಂತಿದೆ. ಅದನ್ನು ಭಾವ ತನು ಮನ ಸರ್ವಾಂಗಗಳಲ್ಲಿ ಸಮರಸದಿಂದ ಕೂಡಬೇಕಾದರೆ ಅರಿವಿನ ಸಾಕಾರ ರೂಪದ ಸದ್ಗುರುವಿನ ಕರುಣೆಯಿಂದಲ್ಲದೆ ಸಾಧ್ಯವಾಗದು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಕಂಡುದ ಹಿಡಿಯಲೊಲ್ಲದೆ ಕಾಣುದದ ನರಸಿ ಹಿಡಿದಿಹೆನೆಂದು ಸಿಕ್ಕದೆಂಬ ಬಳಲಿಕೆ ನೋಡ. ಕಂಡುದನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಅಲ್ಲಮ ಪ್ರಭು ದೇವರ ಈ ವಚನದ ಅರ್ಥ. ತನಗವಶ್ಯವಾದ ವಸ್ತು ತನ್ನೆದುರಿಗೇ ಪ್ರತ್ಯಕ್ಷವಾಗಿ ಕಣ್ಣ ಮುಂದೆ ತೋರುತ್ತಿರುವುದನ್ನು ಕಂಡು ಅದನ್ನು ಹಿಡಿದು ಪಡೆಯಲೊಲ್ಲದೆ ಕಾಣದ ವಸ್ತುವನ್ನರಸುತ್ತಾ ಅರಸುತ್ತಾ ಹಿಡಿದು ಪಡವೆನೆಂಬ ಭ್ರಮೆಯಲ್ಲಿ ಸುತ್ತಾಡಿ ಕೊನೆಗೆ ಅದು ಸಿಗುವುದೇ ಇಲ್ಲವಲ್ಲ ಎಂದು ನಿರಾಸೆಯಿಂದ ತೊಳಲಿ ಬೆಳಲಿ ಬೆಂಡಾಗುವುದು ವೃಥಾ ಪ್ರಯಾಸ ನೋಡಿ. ಅದರಂತೆ ಭವಸಂಸಾರಕ್ಕೆ ಹೇಸಿ ಶಿವ ಸುಖವನ್ನನುಭವಿಸಲು ಶಿವತತ್ವವನ್ನರಸುವ ಶಿವಾಂಶಿಕನು ತನ್ನೆದುರಿಗೆ ಶಿವನ ಸಾಕಾರವೇ ರೂಪುಗೊಂಡ ಅರಿವಿನ ಗುರುವ ಕಂಡು ಆ ಗುರುಪಾದವನ್ನು ದೃಢ ಭಕ್ತಿಯಿಂದ ಹಿಡಿದಲ್ಲಿ ಕಾಣಬಾರದ ಪರಶಿವ ತತ್ವವು ಸದ್ಗುರು ಕರುಣೆಯಿಂದ ಕಾಣಬಹುದಾಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನಾ ಕೆಂಡ ನುಂಗಿದಂತೆ ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ.
ಜೇಡರ ದಾಸಿಮಯ್ಯನವರ ಈ ವಚನದ ಅರ್ಥ: ಉರಿಯುತ್ತಿರುವ ಬೆಂಕಿಯ ಕೆಂಡದ ಮೇಲೆ ಹುಲ್ಲು ತಂದಿಟ್ಟರೆ ಆ ಹುಲ್ಲನ್ನು ಆ ಕೆಂಡವು ನುಂಗಿ ತನ್ನಂತೆಯೇ ಮಾಡಿಕೊಳ್ಳುತ್ತದೆ. ಅದರಂತೆಯೇ ಅರಿವಿನ ಅಗ್ನಿಯಂತಿರುವ ಗುರುಪಾದದ ಮೇಲೆ ಶಿಷ್ಯನ ತನುವೆಂಬ ಹುಲ್ಲು ಸರ್ವಾರ್ಪಣಾ ಭಾವದಿಂದ ತಂದಿಟ್ಟರೆ ಅಂತಹ ಸಾಧಕ ಶಿಷ್ಯನ ತನು ಮನ ಭಾವ ಕರಣೇಂದ್ರಿಯ ಮೊದಲಾದ ಸರ್ವಾಂಗವೆಲ್ಲವೂ ಲಿಂಗಮಯವೇ ಆಗಿ ಪರಿಣಮಿಸುತ್ತದೆ ಎಂಬುದೇ ಈ ವಚನದ ತತ್ವಾನುಭವ. ಎಂತಹ ಅದ್ಭುತವಾದಂಥ ಉದಾಹರಣೆಯನ್ನು ಕೊಟ್ಟು ಜೇಡರ ದಾಸಿಮಯ್ಯನವರು ಹೇಳ್ತಿದ್ದಾರೆ ನೋಡಿ. ಕೆಂಡದ ಮೇಲೆ ಯಾವುದೇ ಬಿದ್ದರೂ ಅದು ಕೆಂಡವೇ ಆಗತ್ತೆ. ಹಾಗೆ ಗುರುವಿನ ಒಂದು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರಲ್ಲ, ಹಾಗೆ ಆ ಗುರುವಿಗೆ ಅರ್ಪಣೆಯನ್ನು ಮಾಡಿಕೊಂಡಾಗ ಗುರು ಹೇಗೆ ಇರ್ತಾರೋ ಹಾಗೆ ಶಿಷ್ಯರು ಕೂಡ ಅಲ್ಲಿ ಸಿದ್ಧರಾಗ್ತಾರೆ ಅನ್ನೋದನ್ನು ಈ ವಚನದಲ್ಲಿ ಕಟ್ಕೊಟ್ಟಿದ್ದಾರೆ. ಯಥಾ ಗುರು ತಥಾ ಶಿಷ್ಯ, ಯಥಾ ರಾಜ ತಥಾ ಪ್ರಜಾ ಅನ್ನೋದು ನೆನಪಾಗುವಂಥ ಒಂದು ವಚನ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ಅಯ್ಯ ಅಯ್ಯ ಎಂದಡೆ ಅಯ್ಯ ಓ ಎಂಬುದ ಮಾಣ್ಪನೆ, ಅವ್ವಾ ಅವ್ವಾ ಎಂದಡೆ ಅವ್ವ ಓ ಎಂಬುದ ಮಾಣ್ಪಳೆ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಲಿಂಗ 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 ಎಂದಡೆ ಎನ್ನ ಕಾಯ ಬಯಲಾಗದೆ, ಎನ್ನ ಕಾಯ ಬಯಲಾಗದೆ. ಚನ್ನ BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ: ಮುದ್ದು ಮಗು ತೊದಲ ನುಡಿಯ ಪ್ರೀತಿ ವಿಶ್ವಾಸದಿಂದ ಅಪ್ಪ ಅಪ್ಪ ಎಂದು ಅಕ್ಕರೆಯಿಂದ ಕರೆದರೆ ಅಪ್ಪನು ಓ ಮಗುವೇ ಎಂದು ಓಗೊಡದಿರುವನೇ? ಅದರಂತೆಯೇ ಅಕ್ಕರೆಯ ನುಡಿಯಲ್ಲಿ ಸಕ್ಕರೆಯ ನಗು ತುಂಬಿ ಮಗು ಮಾತೆಯನ್ನು ಅವ್ವಾ ಅವ್ವಾ ಎಂದು ನಂಬಿ ಕರೆದರೆ ಆ ಅವ್ವ ಅಷ್ಟೇ ಅಕ್ಕರೆಯಿಂದ ಓ ಮಗುವೇ ಎಂದು ಓಗೊಡದಿರುವಳೇ? ಈ ರೀತಿಯಾಗಿ ಆ ಪರಶಿವನಲ್ಲಿ ಬಸವಲಿಂಗ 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 ಎಂದು ಪರಮ ಸದ್ಗುರು ತಂದೆಯನ್ನು ಹೃದಯಾರೆ ನೆನೆದರೆ ನನ್ನೀ ತೋರುವ ಕಾಯವು ಕಾಯಗುಣವಳಿದು ಆ ಮಹಾಲಿಂಗವೆಂಬ ಬಯಲು ಬಯಲಾಗದೇ ಇರುವುದೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಯಾಂತ್ರಿಕನ ಯಂತ್ರ ಮಂತ್ರ ಸಂಬಂಧದಿಂದ ಪಿಶಾಚಗ್ರಸ್ತನ ಪಿಶಾಚಿಯು ಪಲಾಯನವಪ್ಪ ತೆರನಂತೆ ಶ್ರೀ ಗುರುವಿನ ಶಿವಮಂತ್ರ ಶಿವಲಿಂಗ ಸಂಬಂಧದಿಂದ ಮನುಜನ ಮಾಯಾಗ್ರಹವು ತೊಲಗುವುದಯ್ಯ.
ಗಿಡ ಮರ ಬಳ್ಳಿಗಳ ನಾರು ಬೇರುಗಳ ಶರೀರದೊಂಡೆಯಲ್ಲಿ ಧರಿಸಿದಡೆ ರೋಗಿಯ ಹಲವು ರೋಗಗಳು ನಷ್ಟವಪ್ಪ ಪರಿಯಂತೆ ಇಷ್ಟಲಿಂಗವನಂಗದಲ್ಲಿ ಸಂಗಗೊಳಿಸುವುದರಿಂದ ಭವಿಯ ಭವ ಕೆಟ್ಟು ಕೂಡಲ ಚನ್ನ ಸಂಗಯ್ಯನ ಕಾರಣ್ಯಕ್ಕೆ ಪಕ್ಕಾಗುವನಯ್ಯ ಪಕ್ಕಾಗುವನಯ್ಯ. ಚನ್ನ BASAVANNAನವರ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಲೋಕರೂಢಿಯಲ್ಲಿ ಒಬ್ಬ ಯಾಂತ್ರಿಕನ ಯಂತ್ರ ಮಂತ್ರಗಳ ಸಂಬಂಧವನ್ನು ಒಬ್ಬ ಪಿಶಾಚಗ್ರಸ್ಥನಿಗೆ ಸಂಬಂಧಿಸಿದರೆ ಆ ಪಿಶಾಚಗ್ರಸ್ತನ ಪಿಶಾಚಿಯು ಬಿಟ್ಟು ಪಲಾಯನವಾಗುತ್ತದೆ. ಅದರಂತೆಯೇ ಅರಿವಿನ ನಿಜರೂಪವಾದ ಶ್ರೀ ಸದ್ಗುರುವಿನ ಮುಖದಿಂದ ಶಿವಮಂತ್ರ ಶಿವಲಿಂಗವು ಮರವೆಯ ಮಾನವನ ತನು ಮನ ಭಾವಗಳಲ್ಲಿ ಇಷ್ಟಪ್ರಾಣ ಭಾವಲಿಂಗವಾಗಿ ಸಂಬಂಧಿಸಿದರೆ ಆತನಿಗೆ ಮುಸುಕಿದ ಸಂಸಾರಕ್ಕೆ ಕಾರಣವಾದ ಅಜ್ಞಾನ ಮಾಯಾಗ್ರಹವು ತೊಲಗಿ ದೂರಾಗುತ್ತದೆ. ಕೆಲವು ದಿವ್ಯೌಷಧಿಯ ಶಕ್ತಿಯುಳ್ಳ ಮರಬಳ್ಳಿಗಳ ನಾರು ಅಥವಾ ಬೇರುಗಳನ್ನು ಶರೀರದಲ್ಲಿ ಒಬ್ಬ ರೋಗಿಯು ಗಟ್ಟಿಯಾಗಿ ಬಿಗಿದು ಕಟ್ಟಿಟ್ಟುಕೊಂಡರೆ ಆ ರೋಗಿಯ ಹಲವು ರೋಗಗಳು ನಾಶವಾಗುತ್ತವೆ. ಅದರಂತೆಯೇ ಸದ್ಗುರುವಿನ ಕರುಣೆಯಿಂದ ಬ್ರಹ್ಮರಂಧ್ರದಲ್ಲಿ ಅವ್ಯಕ್ತವಾಗಿರುವ ಮಹಾಘನಲಿಂಗನು ಇಷ್ಟಲಿಂಗವಾಗಿ ಬಂದಾಗ ಆ ಇಷ್ಟಲಿಂಗವನ್ನು ನಿಷ್ಠೆಯಿಂದ ಅಂಗದಲ್ಲಿ ಸಂಗಗೊಳಿಸಿ ಆವಾಗಲೂ ಧರಿಸುವುದರಿಂದ ಕಾಮಾದಿ ಭವಗುಣಗಳಿಂದ ಭವಿಯಾಗಿದ್ದ ಭವಿ ಮಾನವನ ಭವವೆಲ್ಲವೂ ನಾಶವಾಗಿ ಆ ಮಹಾಘನ ಲಿಂಗದ ಕರುಣೆಗೆ ಗುರಿಯಾಗುತ್ತಾನೆ ಎಂಬುದೇ ಈ ವಚನದ ಅರ್ಥವಾಗಿದೆ. ನಮ್ಮ ಮುಂದಿನ ವಚನ: ನರಜನ್ಮಕ್ಕೊಮ್ಮೆ ಬಂದ ಬಳಿಕ ಗುರುವಿನ ಕುರುಹ ಕಾಣಬೇಕು. ಗುರುವಿನ ಕುರಹ ತಾ ಕಂಡ ಬಳಿಕ ಶಿಷ್ಯನಾಗಿ ಗುರುಕರ ಜಾತನಾಗಬೇಕು. ಗುರುಕರ ಜಾತನಾದ ಬಳಿಕ ಗುರುಸ್ವರೂಪಾಗಿ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಪಾದ ಪದ್ಮದಲ್ಲಿ ಐಕ್ಯವಗಳಿಸಬೇಕು ಘಟ್ಟಿವಾಳಯ್ಯ. ಸಿದ್ದರಾಮೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಮುಕ್ತಿಯ ಮಹಾದ್ವಾರವೆನಿಸುವ ಆತ್ಮನ ಅಂತರಂಗದಲ್ಲಿ ಅವ್ಯಕ್ತವಾಗಿ ಪರಮಾತ್ಮ ತತ್ವವನ್ನಡಗಿಸಿಕೊಂಡಿರುವ ಮಾನವ ಜನ್ಮಕ್ಕೊಂದು ಸಲ ಬಂದ ಮಾನವ ನಿಜವಾದ ತನ್ನನ್ನುದ್ಧರಿಸುವ ಸದ್ಗುರುವನ್ನರಸಿ ಕಾಣಬೇಕು. ತಾನು ಸದ್ಗುರುವನ್ನರಸಿ ಕಂಡ ಬಳಿಕ ಆ ಸದ್ಗುರುವಿನ ಶಿಷ್ಯನಾಗಿ ದೀಕ್ಷಾ ಸಂಸ್ಕಾರ ಪಡೆದು ತನ್ನ ಪೂರ್ವಜನ್ಮವ ಕಳೆದು ಪುನರ್ಜಾತನಾಗಿ ಗುರುಕರ ಸಂಜಾತನೆನಿಸಬೇಕು.
ಗುರುಕರ ಸಂಜಾತನಾದ ಬಳಿಕ ಮತ್ತೆ ನರನಾಗಿ ಗುರುವಿನಿಂದ ಭಿನ್ನನಾಗಿರದೆ ಜ್ಯೋತಿ ಮುಟ್ಟಿ ಜ್ಯೋತಿಯಾದಂತೆ ಗುರುಮುಟ್ಟಿ ಗುರು ಸ್ವರೂಪವೇ ಆಗಿರಬೇಕು. ನಂತರ ಆ ಮಹಾಘನ ಲಿಂಗದ ಪಾದ ಪದ್ಮಗಳಲ್ಲಿ ಸಾಮರಸ್ಯವ ಗಳಿಸಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ: ಗುರುವಚನದಿಂದಲ್ಲದೆ ಭವಪಾಶ ಹರಿಯದು, ಗುರುವಚನದಿಂದಲ್ಲದೆ ಜಾತಿ ಭೇದ ಮಾಣದು, ಗುರುವಚನದಿಂದಲ್ಲದೆ ಸೂತಕ ಪಾತಕಗಳು ಕೆಡಬಿಡವು, ಗುರುವಚನದಿಂದಲ್ಲದೆ ಅಂಗ ಮನ ಪ್ರಾಣಗಳು ಶುದ್ಧವಾಗಲರಿಯವು, ಗುರುವಚನದಿಂದಲ್ಲದೆ ಲಿಂಗಕ್ಕೆ ಕಳೆವೇಧಿಸದು, ಗುರುವಚನದಿಂದಲ್ಲದೆ ಸದ್ಭಕ್ತಿ ನೆಲೆಗೊಳ್ಳದು, ಗುರುವಚನದಿಂದಲ್ಲದೆ ನಿಜಮುಕ್ತಿ ಕಾಣಬಾರದು. ಇದು ಕಾರಣ ಗುರುಮುಟ್ಟಿ ಗುರುವಾದ ಪರಮ ಶರಣರ ಶ್ರೀಚರಣಕ್ಕೆ ಶರಣು ಶರಣೆಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಮಾನವನಿಗೆ ಬಿಗಿದು ಬಂಧಿಸಿದ ಅಜ್ಞಾನಜನ್ಯವಾದ ಮಾಯಾ ಮೋಹಗಳು, ಅಣವ ಮಾಯಾ ಕಾರ್ಮಿಕವೆಂಬ ಮಲತ್ರಯಗಳು, ಮಲತ್ರಯದಿಂದುಂಟಾಗುವ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಆಶೆ ಆಮಿಷ ತಾಮಸ ಹುಸಿ ವಿಷಯಾಸಕ್ತಿ ದುರ್ಗುಣ ದುರಾಚಾರ ಮುಂತಾದ ಅವಗುಣ ಅನಾಚಾರವೆಂಬ ಭವಪಾಶವು ಅರಿವಿನ ನಿಜಮೂರುತಿಯಾದ ಗುರುವಚನದಿಂದಲ್ಲದೆ ಹರಿಯದು. ಅಗ್ರಜನಿಂದ ಅಂತ್ಯಜನವರೆಗೆ ಹೊಲೆ ಹದಿನೆಂಟು ಜಾತಿಗಳೆಂಬ ಮನುಜನ ಕಲ್ಪಿತ ಜಾತಿಭೇದವು ಸದ್ಗುರುವಿನ ಅರಿವಿನ ಮಾತೆಂಬ ಮಂತ್ರದ ವಚನದಿಂದಲ್ಲದೆ ಬಿಡದು. ಜಾತಿ ಸೂತಕ, ಜನನ ಸೂತಕ, ಪ್ರೇತ ಸೂತಕ, ರಜಸೂತಕ, ಉಚ್ಚಿಷ್ಟ ಸೂತಕವೆಂಬ ಪಂಚಸೂತಕಗಳು ಪರಧನ, ಪರಸ್ತ್ರೀ, ಪರನಿಂದೆ, ಪರಹಿಂಸೆ, ಪರದೈವಗಳೆಂಬ ಪಂಚಪಾತಕಗಳು ಸದ್ಗುರುವಿನ ಮಹಾಮಂತ್ರವೆಂಬ ಮಾತಿನಿಂದಲ್ಲದೆ ಬಿಡದು. ಅಂಗದಲ್ಲಿನ ಅನಾಚಾರ, ಮನದ ಮರವೇ, ಪ್ರಾಣದ ಚಂಚಲತೆಗಳೆಂಬ ಅಶುದ್ಧತೆಗಳಿರುವ ಅಂಗವೇ ಲಿಂಗ, ಮನವೇ ಅರಿವು, ಪ್ರಾಣವೇ ಲಿಂಗಪ್ರಾಣವಾಗಿ ಪರಿಶುದ್ಧವಾಗಲು ಸದ್ಗುರು ವಚನದಿಂದಲ್ಲದೆ ಆಗದು.
ಅಂಗದ ಮೇಲೆ ಧರಿಸಿ ಅಂಗೈಯಲ್ಲಿಟ್ಟು ಅರ್ಚಿಸುವ ಇಷ್ಟಲಿಂಗಕ್ಕೆ ಸದ್ಗುರುವಿನ ಮಂತ್ರಮಯ ವಚನದಿಂದಲ್ಲದೆ ಪ್ರಾಣ ಪ್ರತಿಷ್ಠೆಯಾಗಿ ಶಿವಕಳೆ ವೇಧಿಸದು. ಆ ಮಹಾ ಸದ್ಗುರುವಿನ ಮಂತ್ರಮಯ ವಚನದಿಂದಲ್ಲದೆ ತನ್ನ ತಾನರ್ಚಿಸಿಕೊಳ್ಳುವ ಲಿಂಗಾಂಗ ಸಾಮರಸ್ಯದತ್ತ ಕೊಂಡೊಯ್ಯುವ ಷಟ್ಸ್ಥಲಯುಕ್ತ ಸದ್ಭಕ್ತಿ ಮಾನವನಲ್ಲಿ ನೆಲೆಗೊಳ್ಳದು. ಆ ಮಹಾಗುರು ವಚನದಿಂದಲ್ಲದೆ ತನು ಮನ ಭಾವ ಕರಣೇಂದ್ರಿಯ ವಿಷಯ ವಿಕಾರಗಳೆಂಬ ಭವ ಬಂಧನದಿಂದ ಬಿಡುಗಡೆಯಾಗಿ ನಿಜಮುಕ್ತಿ ಅನುಭಾವ ದೃಷ್ಟಿಗೆ ಅಳವಡದು. ಆದ್ದರಿಂದ ಜ್ಯೋತಿ ಮುಟ್ಟಿ ಜ್ಯೋತಿಯಾದ ತೆರದಂತೆ ಗುರುಮುಟ್ಟಿ ಗುರುವಾದ ಪರಮಶರಣರ ದಿವ್ಯ ಪಾದ ಪದ್ಮಗಳಿಗೆ ಭಕ್ತಿಯಿಂದ ಶರಣು ಶರಣೆಂಬೆನಬೇಕು, ಶರಣು ಶರಣೆಂಬೆನಬೇಕು ಎಂಬುದೇ ಈ ವಚನದ ಅರ್ಥವಾಗಿದೆ. ಪ್ರಿಯ ವೀಕ್ಷಕರೇ, ಇದುವರೆಗೂ ಈ ಸಂಚಿಕೆಯಲ್ಲಿ ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಅವುಗಳನ್ನು ಅರ್ಥೈಸಿಕೊಂಡಿದ್ದೀರಿ. ಈ ಎಲ್ಲ ವಚನಗಳ ಸಾರವನ್ನು ನಮ್ಮ ಸಂಸಾರದಲ್ಲಿ ಸಾರವಾಗಿ ಅಳವಡಿಸಿಕೊಂಡರೆ ನಮ್ಮ ಸಂಸಾರವೂ ಕೂಡ ಸುಲಲಿತ, ಸರಳ, ಸುಂದರ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಈ ಸಂಚಿಕೆಯಲ್ಲಿ ಕೇಳಿದಂತಹ, ಅರ್ಥೈಸಿಕೊಂಡಂತಹ ವಚನಗಳ ಸಂಗ್ರಹ ಹಾಗೂ ಅವುಗಳ ಅರ್ಥ ವಿವರಣೆ ಮಾಡಿದವರು ವಚನ ತತ್ವಾನುಭವ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳ ಮುಖೇನ ತಮ್ಮೆಲ್ಲರನ್ನ ಮತ್ತೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.